ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ನಮ್ಮ ತಾರಸಿ ತೋಟಕ್ಕೆ ಸ್ವಾಗತ. ಮಳೆಗಾಲದ ವಾತಾವರಣ, ಮಳೆ ಸೊನೆ ಬರ್ತಾ ಇದೆ. ಹಾಗೆ ನಮ್ಮ terrace garden ಲ್ಲಿ ಒಂದು ದುಂಡು ಬದನೆ ಗಿಡನ ಬೆಳೆದಿದ್ವಿ, ಅದರದ್ದು ಅಪ್ಡೇಟ್ಸ್ ಕೊಡೋಣ ಅಂಥೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ದುಂಡು ಬದನೆ ಗಿಡ ನೋಡ್ಬೋದು, ಟ್ರೈನಲ್ಲಿ ಹಾಕಿದ್ದೀವಿ. ಸೊ ಈ ಗಿಡ ಆಲ್ಮೋಸ್ಟ್ ಒಂದು 3 months old ಗಿಡ ಇರ್ಬೋದು. ಹೂವು ಮತ್ತು ಕಾಯಿಗಳನ್ನು ಬಿಡ್ತಾ ಇದೆ. ಇಲ್ಲೊಂದು ಕಾಯಿ ಬಿಟ್ಟಿದೆ ನೋಡಿ, ಎಷ್ಟು ದೊಡ್ಡದಿದೆ ಅಂತೇಳಿ. ಆಲ್ಮೋಸ್ಟ್ 1 kg ಅಷ್ಟಿದೆ ಈ ಕಾಯಿ. ಅದ್ರ ಜೊತೆ ಇದೊಂದು ಕಾಯಿ ಬಿಟ್ಟಿತ್ತು, ಫೇಲ್ಯೂರ್ ಹಿಂಗಾಗಿದೆ ಅಂತ. ಇದು ಹುಳ ಕಚ್ಚಿಬಿಟ್ಟು ಹುಳ ತಿಂದಾಕಿದೆ. ಸೊ ಈ ಥರ ಆದಾಗ ಸ್ಪ್ರೇ ಮಾಡಬೇಕು. ಸ್ಪ್ರೇ ನಾವು ಮಾಡಲಿಲ್ಲ ಅಂದರೆ ಈ ಥರ ಲಾಸಸ್ ಆಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಇಷ್ಟು ದೊಡ್ಡದಾಗಿ ಬೆಳೆದಿರೋ ಬದನೆಕಾಯಿನ ಒಳಗಡೆ ಹುಳುಗಳು ಫುಲ್ಲು ತಿಂದಾಕಿದೆ. ನಾವು ಸ್ಪ್ರೇ ಏನು ಮಾಡಲ್ವಲ್ಲ, ಅದರಿಂದ ತಿಂದಿದ್ದಾವೆ. ಬಟ್ ಓಕೆ, ಕೆಲವು ಟೈಮ್ ಈ ಥರ ಆಗುತ್ತೆ. ಬಟ್ ಇಲ್ಲಿ ನೋಡಿ, ಇದು ಎಷ್ಟು ದೊಡ್ಡದಾಗಿ ಬಂದಿದೆ, ಏನು ಡ್ಯಾಮೇಜ್ ಇಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ಇದು ಈ ಕಾಯಿ. ಸೊ ಒಂದೊಂದು ಕಾಯಿ ಹೋದರೆ ಏನು ಮಾಡೋಕ್ಕಾಗಲ್ಲ ಅದಕ್ಕೆ. ಬಟ್ ಹಂಗಂತ ಸ್ಪ್ರೇ ಮಾಡಿ ತಿನ್ನೋದಕ್ಕೂ ಆಗಲ್ಲ ಅಲ್ವಾ. ಈ ಕಾಯಿನ ಇವತ್ತು ಕಟ್ ಮಾಡ್ತಾಯಿದ್ದೀನಿ ನೋಡಿ, ಇದು ಕಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಕಾಯಿ, ಏನು ಡ್ಯಾಮೇಜ್ ಇಲ್ಲ, ಏನಿಲ್ಲ. ಆಲ್ಮೋಸ್ಟ್ ಒಂದು ಹಾಫ್ kgಗಿನ್ನ ಜಾಸ್ತಿ ಇದೆ ಇದು, ತುಂಬ ದೊಡ್ಡದಾಗಿ ಬಂದಿದೆ. ಸೊ ಇದಿಷ್ಟು ಈ ಗಿಡದ ಅಪ್ಡೇಟು. ಮುಂದೆ ಕಾಯಿ ಬಿಟ್ಟಾಗ ನಿಮಗೆ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ದಯವಿಟ್ಟು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you very much. Bye bye.